Hi, welcome back to the channel. So ಈ ವ್ಲಾಗಲ್ಲಿ ಒಂದು ಬ್ಯೂಟಿ ಟಿಪ್ಸ್, ಹಾಗೆ ನನ್ನ ವರ್ತಮಾನ ಪತ್ರಿಕೆಯಲ್ಲಿ ನಂದೊಂದು ರೆಸಿಪಿ ಬಂದಿತ್ತು, ಹಾಗೆ ಒಂದು ಪುಟ್ಟ ರೆಸಿಪಿ ಸಾತ್ವಿಕ ಆಹಾರದ್ದು. ಸೊ ಇದೊಂದು ಸಾಬುದಾನ ಸ್ಟಿಕ್ಸ್, ಸಬ್ಬಕ್ಕಿ ಸ್ಟಿಕ್ಸು. ಇದು ಇದು ನಾನು ರೆಸಿಪಿ ಒಂದು ನಂದು ಏನಂತ ಹೇಳಿದರೆ, ಇದರಲ್ಲಿ ಬಂದಿತ್ತು ವರ್ತಮಾನ, ಜೂನ್ ಹದಿನಾರನೇ ತಾರೀಕಿದ್ದು ವರ್ತಮಾನ ಪತ್ರಿಕೆಯಲ್ಲಿ ಬಂದಿತ್ತು. ಇದು ಬೆಂಗಳೂರು ಕೆಲವು ಕಡೆ ಎಲ್ಲ ಪ್ರಿಂಟ್ ಆಗುತ್ತೆ, ಗೊತ್ತಿಲ್ಲ ನೋಡಿದ್ದೀರಾ ಅಂತ. ಸೊ ಲೆಫ್ಟ್ ಸೈಡಲ್ಲಿದೆ ನೋಡಿ, ನಾನು ಫುಲ್ ಕಟ್ಟಿಂಗ್ ಹಾಕಿದ್ದೀನಿ, ಅದರದ್ದು ಕಟ್ಟಿಂಗ್ ಮತ್ತು ಫುಲ್ ಕಟ್ಟಿಂಗ್ ಕೂಡ ಹಾಕಿದ್ದೀನಿ. ಹಾಗೆ ಮುಖದಲ್ಲಿ ತುಂಬ ಪಿಂಪಲ್ಸ್ ಇದ್ದರೆ ಅದಕ್ಕೆ ನಾವು ಕಡಲೆ ಹಿಟ್ಟು ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಅನ್ವಾಂಟೆಡ್ ಹೇರ್ಸ್ ಇದ್ದರೆ ಮತ್ತು ಎಕ್ಸ್ಪ್ಲಾಯ್ಟೇಷನ್, ಸ್ವಲ್ಪ ಜೇನು ಹನಿ ಹಾಕ್ಕೊಂಡಿದ್ದೀನಿ. ಹನಿ ಕೂಡ ಅಷ್ಟೇ ನಮಗೆ ಸ್ಕಿನ್ನಿಗೆ ಒಳ್ಳೆ ಒಂದು ಏನು ರೆಮಿಡಿ ಅಂತ ಹೇಳ್ಬೋದು. ಇದಕ್ಕೆ ಬೇಕು ಅಂದರೆ ಹಾಲು ಮಿಕ್ಸ್ ಮಾಡ್ಬೋದು, ಇಲ್ಲ ಅಂದರೆ ನೀರು ಮಿಕ್ಸ್ ಮಾಡ್ಬೋದು. ಬೇಕು ಅಂದರೆ ಹಾಲು ಮಿಕ್ಸ್ ಮಾಡಿ, ನಾನು ನೀರು ಮಿಕ್ಸ್ ಮಾಡಿದ್ದೀನಿ. ಸೊ ಇದೊಂದು ಹೋಮ್ ರೆಮಿಡಿ, ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಪಿಂಪಲ್ಸ್ ಜಾಸ್ತಿ ಆದರೆ, ಬಿಸಿಲಿಗೆ ಹೋಗಿ ಟ್ಯಾನ್ ಆದರೆ ಎಲ್ಲ ಮೇಯ್ನಾಗಿ ಏನು ಅಂದರೆ ಕಡಲೆ ಹಿಟ್ಟು ಮತ್ತು ಕಾಂಬಿನೇಷನ್ ಆಫ್ ಕಡಲೆ ಹಿಟ್ಟು ಮತ್ತು ಅರಿಶಿನ ಪುಡಿ, ಅರಿಶಿನ ಪುಡಿ ಅದರದ್ದು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಅಪ್ಲೈ ಮಾಡಿ ಆಫೀಸಿಗೆ ಹೋಗಿರ್ತೀನಿ, ಆಫೀಸಿಂದ ಬಂದುಬಿಟ್ಟು ಅಪ್ಲೈ ಮಾಡಿರ್ತೀನಿ. ಸೊ ತುಂಬ ಟ್ಯಾನ್ ಆಗಿರುತ್ತೆ ಅವಾಗ. ಇದು ವಿಡಿಯೋ ಮಾಡಿ ಸ್ವಲ್ಪ ದಿನ ಆಯಿತು, ಬಟ್ ನಂಗೆ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಇದು ಹೇಗೆ ಅಂತ ಹೇಳಿದರೆ, ಮುಖಕ್ಕೆ ಫುಲ್ ಹಚ್ಕೋಬೇಕು, ಫುಲ್ ಎಲ್ಲೆಲ್ಲಿ ಟ್ಯಾನ್ ಇದೆ, ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಅಲ್ಲಿಗೆ ಹಚ್ಕೊಬೇಕು. ಪಿಗ್ಮೆಂಟೇಷನ್ ಈ ಥರ ಇದ್ದರೆ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆ್ಯಕ್ಚುಲಿ ಇದು ಮಾತ್ರ ವೀಕ್ಲಿ ಟ್ವೈಸ್ ಥ್ರೈಸ್ ಮಾಡ್ಕೋಬೇಕು. ಸೊ ಹಾಗೆ ಮಾಡ್ಕೊಂಡು ನಾನು ಹಚ್ಕೊಂಡಿದ್ದೀನಿ. ಮತ್ತು ಅದನ್ನು ಹಾ ವಾಶ್ ಮಾಡಿದ ಮೇಲೆ ಅಲೋವೆರಾ ಫೇಸ್ ಮಾಸ್ಕ್ ಸಿಗುತ್ತೆ ನಿಮಗೆ, ಡಿ ಮಾರ್ಟಲ್ಲಿ ಸಿಗುತ್ತೆ, ಇಲ್ಲ ಯಾವುದಾದ್ರೂ ಸೂಪರ್ ಮಾರ್ಕೆಟ್ಸಲ್ಲಿ ಸಿಗುತ್ತೆ, ಇಲ್ಲ ನಾವು ಎಲ್ಲಾದರೂ ಮೇಕಪ್ ಐಟಮ್ಸ್ ತೊಗೊಳ್ಳೋಲ್ಲಿ ಈ ಥರ ಹಾಕಿ ಅದನ್ನ ಈ ಥರ ಹಾಕ್ಕೋಬೇಕು. ಹಾಕಿಬಿಟ್ಟು ಆಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅದನ್ನು ಟ್ವೆಂಟಿ ಮಿನಿಟ್ಸ್ ಇಟ್ಬಿಟ್ಟು ಅದನ್ನ ಪ್ರೆಸ್ ಮಾಡಬೇಕು. ಅದರಲ್ಲಿ ಏನೇನು ಜೆಲ್ ಇರುತ್ತೆ ಅದು ನಮ್ಮ ಸ್ಕಿನ್ನಿಗೆ ಹೀರ್ಕೋಬೇಕು. ಮತ್ತು ತಕ್ಷಣ ಫೇಸ್ ಫೇಸ್ ವಾಶ್ ಮಾಡಬಾರ್ದು, ಇದನ್ನು ಹಾಕಿ ಅದನ್ನು ಹಾಗೆ ಬಿಡಬೇಕು ಡ್ರೈ ಆಗೋಕ್ಕೆ. ತಕ್ಷಣ ಮಾಡಬಾರ್ದು ಫೇಸ್ ವಾಶು. ಇದೊಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಒಳ್ಳೆ ಗ್ಲೋ ಬರುತ್ತೆ. ಸೊ ನೋಡಿ, ಇದು ಈ ಥರ ಹಾಕ್ಕೊಂಡು ಇದು ಮಾಡೋದು ನೀಟಾಗಿ ಈ ಥರ ಅದನ್ನು ಮತ್ತೆ ಪ್ರೆಸ್ ಮಾಡಬೇಕು. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಮತ್ತು ಜೆಲ್ ಥರ ಇದೆ ಅಂದರೆ ಇದು ಅಲೋವೆರಾ. ಹಾಗೆ ನಾನು ಬೇರೆ ಬೇರೆ ಫ್ಲೇವರಿದ್ದು ಸಿಗುತ್ತೆ ಆ್ಯಕ್ಚುಲಿ, ನೀವು ತೊಗೋಬೋದು, ಯಾವುದು ನಿಮಗೆ ಸೂಟ್ ಆಗುತ್ತೆ ತೊಗೋಬೋದು. ರೆಡಿ ಅಲೋವೆರಾ ನಂದು ಅಂದರೆ ಇಲ್ಲಿ ನೆಟ್ಟಿದ್ದಷ್ಟೇ ಅಲ್ವಾ, ಹಾಗಾಗಿ ಅದು ಇನ್ನೂ ಆಗ್ತಾ ಇದೆ ಆ್ಯಕ್ಚುಲಿ, ಅಂದರೆ ಇನ್ನೂ ಆಗ್ತಾ ಇದೆ ಅಷ್ಟೇ ಗಿಡದಲ್ಲಿ, ಹೊಸ ಮನೆಗೆ ನೆಟ್ಟಿದ್ದಷ್ಟೇ. ಹಾಗಾಗಿ ಹಾಗೆ ಅದನ್ನು ಹಾಕಿ ಫೇಸ್ ವಾಶ್ ಮಾಡಬಾರ್ದು. ಹಾಗೆ ಇಲ್ಲಿ ಮುಳ್ಳು ಸೌತೆಕಾಯಿ ತೋರಿಸಿದ್ದೀನಿ ನಿಮಗೆ. ಮುಳ್ಳು ಸೌತೆಕಾಯಿ thambuli ಮಾಡೋದು ಹೇಗೆ ಅಂತ ಅದನ್ನ ಕಟ್ ಮಾಡಿ ಈ ಥರ ಇಟ್ಕೋಬೇಕು. ಎಳೆ ಮುಳ್ಳು ಸೌತೆಕಾಯಿ ಇದು. ಹಾಗೆ ಎಳೆ ಮುಳ್ಳು ಸೌತೆಕಾಯಿನ ಮಿಕ್ಸರ್ ಜಾರಿಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಮತ್ತೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೋಬೇಕು. ಇಂಗ್ರೀಡಿಯೆಂಟ್ಸು ತೆಂಗಿನ ತುರಿ ಹಾಕ್ಕೋಬೇಕು, ಒಂದು ಅಂದಾಜಿಗೆ ಹಾಕೋದು. ಇದಕ್ಕೆಲ್ಲ ಮೆಷರ್ಮೆಂಟ್ ಅಂತ ಏನಿಲ್ಲ, ಒಂದೆರಡು ಹಿಡಿ ಹಾಕ್ಕೊಂಡಿದ್ದೀನಿ ನಾನು. ಒಂದು ಮುಳ್ಳು ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಇಲ್ಲ ಅರ್ಧ ತೊಗೊಂಡಿದ್ದೀನಿ ಅದರಲ್ಲಿ. ಹಾಗೆ ಅದಾದಮೇಲೆ ನಾವು ಅದಕ್ಕೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣಸಿನ್ಕಾಯಿ ಒಂದು ಹ ಒಂದು ಯಾಕೆ thambuli ಎಲ್ಲ ತುಂಬ ಖಾರ ಮಾಡಲ್ಲ, ಸೊ ಹಾಗಾಗಿ ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಅದನ್ನ ನೆಕ್ಸ್ಟ್ ನುಣ್ಣಗೆ ರುಬ್ಕೋಬೇಕು ನಾವು. ರುಬ್ಕೊಂಡು ಆಮೇಲೆ ಒಂದು ಪಾತ್ರೆಗೆ ವರ್ಗಾಯಿಸ್ಕೋಬೇಕು. ಒಂದು ಪಾತ್ರೆಗೆ ವರ್ಗಾಯಿಸ್ಕೊಂಡು ಅದಕ್ಕೆ ಚೆನ್ನಾಗಿ ಅಂದರೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಆ್ಯಕ್ಚುಲಿ. ತುಂಬ ತಂಪು ಬೇಸಿಗೆಯಲ್ಲಿ, ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಬಟ್ ಸ್ಟಿಲ್ ಬೆಂಗಳೂರಲ್ಲಿ ಏನು ಅಷ್ಟು ಮಳೆ ಅಂದರೆ ಬರ್ತಾ ಇದೆ, ಆವಾಗ ಆವಾಗ ಬರ್ತಾ ಇದೆ. ಹಾಗೆ ಮಜ್ಜಿಗೆ ಹಾಕ್ಕೋಬೇಕು. ಹಾಗೆ ಮಿಕ್ಸರ್ ಜಾರ್ ಸ್ವಲ್ಪ ಇದು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮಜ್ಜಿಗೆ ಒಂದು ಎರಡು ಮೂರು ಸರ್ಟ್ಗೆ ಹಾಕಿದ್ದೀನಿ ನಾನು, ನೋಡಿಕೊಂಡು ಎಷ್ಟು ಬೇಕು ಅಂತ. ಹುಳಿ ಮಜ್ಜಿಗೆ ಆದರೆ ಚೆನ್ನಾಗಿರುತ್ತೆ thambuli ಮತ್ತು ಮೇಲೋಗರ ಅಂದರೆ ಮಜ್ಜಿಗೆ ಹುಳಿ ಎಲ್ಲ ಮಾಡಬೇಕಾದ್ರೆ ಹುಳಿ ಮಜ್ಜಿಗೆ ಆದರೆ ಚೆನ್ನಾಗಿರುತ್ತೆ. ಒಂದು ಎರಡು ಸಟ್ಕ ಆಗುವಷ್ಟು ನಾನು ಹಾಕಿದ್ದೀನಿ. ಅದಾದಮೇಲೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಅಂದರೆ ಹದ ಹೇಗೆ ಬೇಕು, ತೆಳ್ಳಗೆ ಬೇಕಾ ದಪ್ಪ ಬೇಕಾ, ಇದನ್ನು ಹಾಗೆ ಕುಡಿಬೋದಿಲ್ಲ ಅನ್ನದ ಜೊತೆಯೂ ನಾವು ಸರ್ವ್ ಮಾಡ್ಬೋದು. ತುಂಬ ತಂಪು, ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಅದರ ಹದ ನೋಡಿಕೊಂಡು ನೀರು ಹಾಕಿಬಿಟ್ಟು ಅದಾದಮೇಲೆ ಮಜ್ಜಿಗೆ ಹಾಕಾದ್ಮೇಲೆ ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಒಗ್ಗರಣೆ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮೆಣಸು ಹಾಗೆ ಕರಿಬೇವಿನ ಎಲೆ ಹಾಕಿ ಒಗ್ಗರಣೆ ಕೊಟ್ಟರೆ ಆ್ಯಕ್ಚುಲಿ ಇದು thambuli ರೆಡಿ ಆಗುತ್ತೆ, ಎಳೆ ಮುಳ್ಳು ಸೌತೆಕಾಯಿ thambuli. ಹಾಗೆ ಅದಕ್ಕೆ ಪ್ಲೇಟಿಂಗ್ ನಾನು ಈ ಥರ ಮಾಡಿದ್ದೀನಿ, ಒಂದು ಕಾಂಪಿಟಿಷನ್ಗೆ ಅಂತ ಮಾಡಿದ್ದೆ ಆ್ಯಕ್ಚುಲಿ. ಈ ಥರ ಪ್ಲೇ ಪ್ಲೇಟಿಂಗ್ ಮಾಡಿದ್ದೀನಿ ನಾನು. ನಮಗೆ ಬೇರೆ ಬೇರೆ ಟೈಪ್ ಪ್ಲೇಟಿಂಗ್ ಮಾಡ್ಬೋದು. ನಿಮಗೆ ಯಾರಿಗಾದರೂ ಪ್ಲೇಟಿಂಗ್ ಟ್ರಿಕ್ಸ್ ಎಲ್ಲ ಹೇ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ಯಾವಾಗಾದರೂ ಹೇಳ್ತೀನಿ. ನಾನು ಮಾಡಿರೋ ಎಲ್ಲ ಇದರದ್ದು ಯಾವುದ್ರಲ್ಲಿ ಮಾಡಿದ್ದೀನಿ ಪ್ಲೇಟಿಂಗ್ ಅದೆಲ್ಲ ನಿಮಗೆ ಬೇಕು ಅಂದರೆ ಹೇಳ್ತೀನಿ. ಸೊ ಈ ವಿಡಿಯೋ ರೆಸಿಪಿ ಹಾಗೆ ಬ್ಯೂಟಿ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. See you in the next video. Bye bye, take care.